Nayana Bhargava news ಮುಖ್ಯಾಂಶಗಳು. ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿಯವರ ಹುಟ್ಟುಹಬ್ಬದ ಅಂಗವಾಗಿ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣೆ. ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿಯವರ 55ನೇ ಜನ್ಮದಿನ ವಿಶಿಷ್ಟವಾಗಿ ಆಚರಿಸಲು ತೀರ್ಮಾನ. ವಾರ್ತೆಗಳ ವಿವರ. ಜುಲೈ 22ರಂದು ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿಯವರ 55ನೇ ಜನ್ಮದಿನವನ್ನು ವಿಶಿಷ್ಟವಾಗಿ ಆಚರಿಸಲು ಅವರ ಅಭಿಮಾನಿ ಬಳಗದ ಪ್ರಮುಖರು, ಬಿಜೆಪಿಯ ಮುಖಂಡರು ತೀರ್ಮಾನಿಸಿದ್ದಾರೆ. ಶನಿವಾರ ನಡಹಳ್ಳಿಯವರ ಫಾರ್ಮ್ ಹೌಸ್ನಲ್ಲಿ ಅಭಿಮಾನಿಗಳ ಸಭೆಯನ್ನು ನಡೆಸಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದ ಬಿಜೆಪಿ ಮಂಡಲದ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಬಳಗದ ಮುಖಂಡರುಗಳಾದ ಶ್ರೀಶೈಲ್ ದೊಡಮನಿ ರೂಡ್ಗಿ, ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ಸೋಮನಗೌಡ ಬಿರಾದರ್ ಕವಡಿಮಟ್ಟಿ, ಬಿಜೆಪಿ ವೈದ್ಯಕೀಯ ಪ್ರಕೋಷ್ಠದ ಜಿಲ್ಲಾ ಪ್ರಮುಖ ಡಾಕ್ಟರ್ ವೀರೇಶ್ ಪಾಟೀಲ್, ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯ ಮಲ್ಲಿಕಾರ್ಜುನ ತಂಗಡಗಿ, ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ ಇನ್ನಿತರರು ಅಭಿಮಾನಿ ಬಳಗದಿಂದಲೇ ನಡಹಳ್ಳಿಯವರ ಜನ್ಮದಿನ ಆಚರಣೆಗೆ ಅಗತ್ಯವಾಗಿರುವ ತಯಾರಿಯನ್ನ ಮಾಡಿಕೊಳ್ಳಲಾಗುತ್ತಿದೆ ಎಂದರು. ಜುಲೈ 22 ಸೋಮವಾರ ಬೆಳಗ್ಗೆ ಎಲ್ಲ ಗ್ರಾಮಗಳಲ್ಲಿ, ಪ್ರಮುಖ ಸ್ಥಳಗಳಲ್ಲಿ, ಮುದ್ದೇಬಿಹಾಳ, ತಾಳಿಕೋಟೆ, ನಾಲ್ತೋಡ್ ಪಟ್ಟಣಗಳಲ್ಲಿ ನಡಹಳ್ಳಿಯವರ ಅಭಿಮಾನಿಗಳು ತಮ್ಮೂರುಗಳಲ್ಲಿರುವ ಪ್ರಮುಖ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸುವರು. ಬೆಳಗ್ಗೆ 9 ಗಂಟೆಯಿಂದ ಫಾರ್ಮ್ ಹೌಸ್ನಲ್ಲಿ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಗುತ್ತದೆ. ರಕ್ತದಾನ ಶಿಬಿರದಲ್ಲಿ ಅಭಿಮಾನಿಗಳು ಮಾತ್ರವಲ್ಲದೆ ಯಾರು ಬೇಕಾದರೂ ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನವನ್ನ ಮಾಡಬಹುದು. ವಿಜಯಪುರದ ಪ್ರಖ್ಯಾತ ಆಸ್ಪತ್ರೆಗಳ ತಜ್ಞ ವೈದ್ಯರು ವಿವಿಧ ರೋಗಗಳ ತಪಾಸಣೆ ನಡೆಸಿ ಉಚಿತ ಸಲಹೆ, ಮಾರ್ಗದರ್ಶನವನ್ನ ನೀಡುತ್ತಾರೆ ಎಂದು ತಿಳಿಸಿದರು.
ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ನಾಳೆ 22ನೇ ತಾರೀಕಿನಂದು ನಮ್ಮ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿಯವರು, ಮಾಜಿ ಶಾಸಕರು ಹಾಗೂ ಸದ್ಯಕ್ಕೆ ಕರ್ನಾಟಕ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದಂಥ ನಡಹಳ್ಳಿ ಸಾಹೇಬ್ರದ್ದು 55ನೇ ಬರ್ತ್ಡೇನ ನಾವು ಹುಟ್ಟುಹಬ್ಬನ ಆಚರಿಸುವಂಥ ಒಂದು ವಿಷಯನ ನಾವೆಲ್ಲರೂ ಕೂಡಿ ನಿರ್ಧಾರ ಮಾಡಿದ್ದಾಗಿದೆ. ಇದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಬೇಕು, ಜನ ಪರವಾಗಿರಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವತ್ತಿನ ದಿವಸ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾಗಿದೆ. ಆ ಒಂದು ದೃಷ್ಟಿಯಲ್ಲಿ ಮೊದಲಿಗೆ ಈ ರೋಗಿಗಳಿಗೆ ಹಣ್ಣು ಹಾಲು ವಿತರಿಸುವಂತಹ ಕಾರ್ಯಕ್ರಮವನ್ನು ಮೊದಲಿಗೆ ಮಾಡ್ತೀವಿ. ಆನಂತರ ಒಂದು ಸಸಿ ನೆಡುವಂತಹ ಕಾರ್ಯಕ್ರಮವೂ ಮಾಡ್ತೀವಿ. ಅದು ಆದ ನಂತರ ನಾವು ಹೆಲ್ತ್ ಚೆಕಪ್ ಕ್ಯಾಂಪ್ಗಳನ್ನ ನಾವು ಮಾಡ್ತೀವಿ.
ಎಲ್ಲಿ ನಡೀತಾವೆ ಸರ್?
ಎಲ್ಲ ಕಾರ್ಯಕ್ರಮಗಳು ಇಲ್ಲೇ ತೋಟದ ಮನೆಯಲ್ಲೇ. ನಮ್ಮ ಹಿಂದಿನ ವರ್ಷ ಯಾವ ರೀತಿ ಇಲ್ಲೇ ತೋಟದ ಮನೆಯಲ್ಲೇ ಮಾಡಿದ್ವೋ, ರಕ್ತದಾನ ಶಿಬಿರನೂ ಕೂಡ ತೋಟದ ಮನೆಯಲ್ಲೇ, ಹೆಲ್ತ್ ಚೆಕಪ್ ಕ್ಯಾಂಪು ಕೂಡ ತೋಟದ ಮನೆಯಲ್ಲೇ, ಹಣ್ಣು ಹಾಲು ವಿತರಿಸೋದು ಮಾತ್ರ ಸರ್ಕಾರಿ ದವಾಖಾನೆಯಲ್ಲೇ ನಾವು ಮಾಡ್ತೀವಿ.
ಮುಖ್ಯ ವೇದಿಕೆ ಮೇಲೆ ಇರುವಂಥದ್ದು 12 ಗಂಟೆಲಿಂದ ಕಾರ್ಯಕ್ರಮ ಪ್ರಾರಂಭ ಆಗ್ತಾವೆ. ಅವತ್ತಿನ ದಿವಸ ಇವತ್ತು ಈ ಸಾಲಿನಲ್ಲಿ 2024ರ ಸಾಲಿನಲ್ಲಿ ನಿವೃತ್ತಿಯಾದ ಶಿಕ್ಷಕರಿಗೆ, ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಮಾಡೋದು, ತಾಲೂಕಿನಲ್ಲಿರುವಂಥ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ. ನಂತರ SLC first second, ತಾಲೂಕಿಗೆ ಫಸ್ಟು ಸೆಕೆಂಡು ಬಂದಂಥವ್ರು ಮತ್ತು PUC ಒಳಗೆ ಫಸ್ಟು ಸೆಕೆಂಡು ಬಂದಂಥವ್ರು. ನಂತರ ನಿವೃತ್ತ ಸೈನಿಕರು, ಈ ವರ್ಷದಾಗ ನೀವು ಎಷ್ಟು ಮಂದಿ ನಿವೃತ್ತಿ ಆಗಿರ್ತಾರೆ ಆ ಸೈನಿಕರಿಗೆ ಸನ್ಮಾನ ಮಾಡುವ ಒಂದು ಯೋಜನೆ ಐತಿ ಈ ಕಾರ್ಯಕ್ರಮದಾಗ. ಮುಂದೆ ಏನೈತೆ ಮತ್ತು ಅಧ್ಯಕ್ಷೀಯ ನುಡಿಗಳು ಇರ್ತಾವೆ.
ಮಾಡ್ತೀವಿ. ಹೆಲ್ತ್ ಚೆಕಪ್ ಕ್ಯಾಂಪ್ಗಳಾದ್ಮ್ಯಾಗ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೀವಿ ನಾವು. ಬ್ಲಡ್ ಡೊನೇಷನ್ ಕ್ಯಾಂಪ್ ಆದಮೇಲೆ ಮೇನ್ ಕಾರ್ಯಕ್ರಮ ಬರ್ತೈತೆ. ಆ ಮೇನ್ ಕಾರ್ಯಕ್ರಮದಲ್ಲಿ ಈ ಸಾರಿ ಈ ವರ್ಷದಲ್ಲಿ SSLC first second third ಬಂದಂಥ ಮಕ್ಕಳಿಗೆ ಸನ್ಮಾನ, ತಾಲೂಕಿಗೆ ಫಸ್ಟು ಸೆಕೆಂಡು ಥರ್ಡ್ ಬಂದಿರಬೇಕು ಅಂಥವ್ರಿಗೆ ಸನ್ಮಾನ. ಅದೇ ರೀತಿಯಾಗಿ PUCಯಲ್ಲಿ ಕೂಡ ಫಸ್ಟ್ ಸೆಕೆಂಡ್ ಥರ್ಡ್ ಬಂದಂಥವ್ರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮನ ಅವತ್ತು ಮಾಡ್ತೀವಿ. ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಬಿಜಾಪುರದಿಂದ ತಜ್ಞ ವೈದ್ಯರು ಭಾಗವಹಿಸ್ತಾರೆ. ಅದರೊಳಗೆ ರಕ್ತ ನಿಧಿಯಿಂದ ರವಿ ತೋಟದಂತ ಹೇಳಿ ರಕ್ತ ನಿಧಿ ಅವರು, ಶಿವಗಿರಿ ಬ್ಲಡ್ ಬ್ಯಾಂಕ್ ಅನ್ನುವಂಥವ್ರು, ಅವರು ಈ ಕಾರ್ಯಕ್ರಮ ಸಹಕಾರ ಕೊಡ್ತಾ ಇದ್ದಾರೆ. ಇನ್ನು ಆನಂದ್ ಚೌಧರಿ ಅಂತ ಹೇಳಿ ಅವರು ನರರೋಗ ತಜ್ಞರು, MD DM neurology ಆಗಿದೆ ಅವರು. ಅವರು ಕೂಡ ಅವತ್ತಿನ ಶಿಬಿರದಲ್ಲಿ ಭಾಗವಹಿಸ್ತಾರೆ. ಅದ್ರ ಜೊತೆ ಡಾಕ್ಟರ್ ಪ್ರೀತೀಶ್ ಎಂಡಿಗೇರಿ ಅಂತೇಳಿ, ಡಾಕ್ಟರ್ ಪ್ರೀತೀಶ್ ಎಂಡಿಗೇರಿ ಅಂತೇಳಿ ಅವರು ಎಲುಬು ಕೀಲು ತಜ್ಞರು, ಅವರು ಭಾಗವಹಿಸ್ತಾರೆ. ಅದ್ರ ಜೊತೆ ಸಂತೋಷ್ ಅಂತೇಳಿ, ಸಂತೋಷ್ BT ಅಂತೇಳಿ ಅವರು ಜನರಲ್ ಮೆಡಿಸಿನ್, ಅವರು JSS ಹಾಸ್ಪಿಟಲ್ದಿಂದ ಅವ್ರು ಬರ್ತಾರೆ. ಆನಂತರ ಡಾಕ್ಟರ್ ಅಶ್ವಿನಿ ಎಂಡಿಗೇರಿ ಗೈನಕಾಲಜಿ ಸ್ತ್ರೀ ರೋಗ ತಜ್ಞರು, ಅವರು ಕೂಡ ಅವತ್ತು ಭಾಗವಹಿಸ್ತಾರೆ. ಈ 4 ಜನ ತಜ್ಞ ವೈದ್ಯರು, ಒಬ್ಬರು ಈ ಬ್ಲಡ್ ಬ್ಯಾಂಕ್ನಿಂದ ಅವರೊಬ್ಬರು, 5 ಜನ ವೈದ್ಯರು ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
ಪ್ರಸ್ತುತ ವರ್ಷದ SSLC PUC ಪರೀಕ್ಷೆಯಲ್ಲಿ ತಾಲೂಕಿಗೆ ಮೊದಲ 3 ಸ್ಥಾನ ಗಳಿಸಿರುವ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ, ಈ ವರ್ಷ ಸೇವಾ ನಿವೃತ್ತಿ ಹೊಂದಿದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಶಿಕ್ಷಕರನ್ನ, ನಿವೃತ್ತ ಸೈನಿಕರನ್ನ ಸನ್ಮಾನಿಸಲಾಗುತ್ತದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಸಿಹಿ ಮತ್ತು ಹಣ್ಣು ಹಂಪಲು ಹಂಚಲು ತೀರ್ಮಾನಿಸಲಾಗಿದೆ ಎಂದು ತಿಳಿಸಿದರು.
55ನೇ ಹುಟ್ಟುಹಬ್ಬಕ್ಕೆ ಏನು ನಮ್ಮ ಅಭಿಮಾನಿಗಳು ಬರ್ತಾರ ಅವ್ರಿಗೆಲ್ಲರಿಗೆ ಊಟದ ವ್ಯವಸ್ಥೆ ಮತ್ತು ಬೆಳಗ್ಗೆ ಏನು ಚಿಕಿತ್ಸೆಗಾಗಿ ಆರೋಗ್ಯ ಚಿಕಿತ್ಸೆ ಇರ್ಬೋದು, ರಕ್ತದಾನ ಶಿಬಿರಕ್ಕಿರ್ಬೋದು, ಎಲ್ಲ ಚಿಕಿತ್ಸೆಗೆ ಬಂದಂಥವ್ರಿಗೆ ಮುಂಜಾನೆ ಉಪಹಾರ ವ್ಯವಸ್ಥೆ ಇರ್ತದೆ. ಮಧ್ಯಾಹ್ನ ನಂತರ ಊಟದ ವ್ಯವಸ್ಥೆ ಇರ್ತದೆ. ಎಲ್ಲರೂ ಅಭಿಮಾನಿಗಳು ಅವತ್ತೆಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕಂತ ನಾವು ಅವ್ರ ಮೇಲೆ ಕಳಕಳಿ ವಿನಂತಿಯನ್ನು.
ಬಂದ್ರೆ ನಮ್ಮ ಅಭಿಮಾನಿಗಳ ಕರ್ಕೊಂಡು ಬರ್ತಾರೆ, ನಮ್ಮ ಕಾರ್ಯಕರ್ತರು ಅಭಿಮಾನಿಗಳು ಕರ್ಕೊಂಡ್ಬರ್ತಾರೆ,
ಒಂದೆರಡು ಜೀಪ್ ಮಾಡಿಸಿದ್ರೆ.
ಬಸ್ ಸ್ಟ್ಯಾಂಡ್ ಇದ್ರೆ ಒಂದು ಎರಡು ಜೀಪ್ ಇರ್ತಾವೆ ಸರ್.
ತೊಂದರೆ ಇಲ್ಲ. ನಾವು ವ್ಯವಸ್ಥಿತವಾಗಿ ಯಾವುದೇ ರೀತಿ ತೊಂದರೆ ಆಗಲ್ಲ ನೋಡ್ಕೊಳ್ತೀವಿ.
ಕೆಲವೊಂದು ರೋಗಿಗಳಿಗೆ ಬರಕ್ಕಾಗಲ್ಲ, ಅಂಥವ್ರಿಗೆ ನಾವು ವ್ಯವಸ್ಥೆ ಮಾಡುವಂತ
ಈಗ ಬಸ್ ಸ್ಟ್ಯಾಂಡ್ ಬಂದ್ರಂದ್ರ.
ಸಾಹೇಬ್ರು ಬೇಡ ಅಂದ್ರು, ಅಷ್ಟು ಪ್ರಮಾಣದಾಗ ಯಾಕೆ ಮಾಡೋದಮ್ಮ, ನಾವೆಲ್ಲ ಮಾಡ್ಕೋತೀವಿ ಅಂದ್ರೆ ನಾ ಡಾಕ್ಟ್ರ್ ಆಯಿತು, ಗೌಡ್ರಾಯ್ತು, ಎಲ್ಲರೂ ಮಾತಾಡಿದಾಗ, ಆದ್ರೆ ಅಭಿಮಾನಿ ಬಳಗ ಎಷ್ಟು ಪ್ರಮಾಣ ಹೊಂದಿದ್ದಾರೆ ಅಂತಂದು ನಾವು 22ನೇ ತಾರೀಕಿಗೆ ಸರ್ ನಿಮ್ಮ ಮುಂದೆ ತೋರಿಸ್ತೀವಿ. ಎಲ್ಲ ಹಳ್ಳಿಗಳಲ್ಲಿ, ಕ್ಷೇತ್ರದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಅಭಿಮಾನಿ ಬಳಗದಿಂದ ಬೆಳಗ್ಗೆ ಅವರವರ ಊರಿನಲ್ಲಿರುವಂಥ ದೇವರ ಪೂಜೆಯನ್ನು ಮಾಡಿ ಸಾಹೇಬ್ರ ಹೆಸರಲ್ಲಿ ಒಂದು ಅರ್ಚನೆ ಮತ್ತು ಅವರಿಗೊಂದು ಶುಭಾಶಯ ಕೋರುವುದು ಕೂಡ ಅಭಿಮಾನಿ ಬಳಗದಿಂದ ಇವತ್ತು ನಮಗೆಲ್ಲರಿಗೆ ಫೋನ್ ಮೂಲಕ ಹೇಳಿದ್ದಾರೆ. ಅದು ಒಂದು ಕಾರ್ಯಕ್ರಮ ಹಳ್ಳಿಗಳಲ್ಲಿ ನಡೀತಾ ಇದೆ. ಅದ್ರ ಜೊತೆಯಲ್ಲಿ ಇವತ್ತು ಎಷ್ಟು ಜನ ಸೇರ್ತಾರಂತ ನಾವು ಹೇಳಕ್ಕಾಗಲ್ಲ, ಯಾಕಂದ್ರೆ ನಡಹಳ್ಳಿ ಸಾಹೇಬ್ರ ಕಾರ್ಯಕ್ರಮ ಅಂದ್ರೆ ಲೆಕ್ಕಿಲ್ಲದ ಜನ ಬರುವಂಥದ್ದು ತಮ್ಗೆಲ್ಲರಿಗೂ ಗೊತ್ತಿದೆ. ಅದ್ರ ಜೊತೆಯಲ್ಲಿನೇ ಎಷ್ಟು ಬರ್ತಾರ ನಾವು ಹೇಳ್ತೀವಿ 6,000 ಮೇಲೆ ಕೊಡ್ಬೋದು.
ವಿಚಾರವಾಗಿ ಏನು ಬ್ಲಡ್ ಡೊನೇಟು ಅಥವಾ ಆರೋಗ್ಯ ಶಿಬಿರ ಅದು ಏನು ಅದ್ರಾಗ ವೈದ್ಯಾಧಿಕಾರಿಗಳು ಅದು ವಿಶೇಷವಾಗಿ ಎಸ್ ಪಾಟೀಲ್ ನಡಹಳ್ಳಿಯವರ ಅಭಿಮಾನಿ ಬಳಗದಿಂದ ಅವರು ಅದು ಉಸ್ತುವಾರಿ ನೋಡ್ಕೊತಾರೆ. ಮುಂದೆ ಏನೈತಿ, ನಾವು ನಮ್ಗೆ ನಿವೃತ್ತಿ ಹೊಂದಿದಂಥ ಶಿಕ್ಷಕರಿಗೆ ಒಂದು ಗೌರವ ಸನ್ಮಾನ ಕಾರ್ಯಕ್ರಮ ಜವಾಬ್ದಾರಿ ಕೊಟ್ಟಿದ್ದರು. ನಾವು ಈಗ
ಗ್ರಾಮೀಣ ಭಾಗದಿಂದ ನಡಹಳ್ಳಿಯವರ ಜನ್ಮದಿನದಲ್ಲಿ ಭಾಗವಹಿಸಲು ಬರುವ ಅಭಿಮಾನಿಗಳಿಗೆ ಹಾಗೂ ಉಚಿತ ಆರೋಗ್ಯ ತಪಾಸಣೆಗೆ ಆಗಮಿಸುವ ಸಾರ್ವಜನಿಕರಿಗೆ ಮುದ್ದೇಬಿಹಾಳ ಬಸ್ ನಿಲ್ದಾಣ ಮತ್ತು ಅಂಬೇಡ್ಕರ್ ವೃತ್ತದಲ್ಲಿ ವಾಹನಗಳ ವ್ಯವಸ್ಥೆಯನ್ನು ಕಲ್ಪಿಸಿ ಅವರನ್ನ ಫಾರ್ಮ್ ಹೌಸ್ಗೆ ಕರೆತರಲು ಮತ್ತು ಮರಳಿ ಕರೆದೊಯ್ಯಲು ಕ್ರೂಸರ್ ವಾಹನಗಳ ಅನುಕೂಲ ಮಾಡಿಕೊಡಲಾಗುತ್ತದೆ. ಆಯಾ ಭಾಗದಲ್ಲಿರುವ ಶಕ್ತಿ ಕೇಂದ್ರಗಳ ಮೂಲಕ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಸ್ವಂತ ವಾಹನದಲ್ಲಿ ಬರಲು ಉತ್ಸುಕತೆಯನ್ನ ತೋರಿದ್ದಾರೆ ಎಂದು ತಿಳಿಸಿದರು. ಎಸ್ ಪಾಟೀಲ್ ನಡಹಳ್ಳಿಯವರು ದಾಸೋಹಿಗಳು. ಅವರ ದಾಸೋಹ ಸೇವೆಯನ್ನ ನಾವು ಮುಂದುವರಿಸುತ್ತಿದ್ದೇವೆ. ಅವರ ಜನ್ಮದಿನ ಆಚರಣೆಗೆ ಬರುವ ಅಭಿಮಾನಿಗಳಿಗೆ, ಪಕ್ಷದ ಎಲ್ಲ ಹಿತೈಷಿಗಳಿಗೆ ಅಭಿಮಾನಿ ಬಳಗದಿಂದಲೇ ದಾಸೋಹದ ವ್ಯವಸ್ಥೆಯನ್ನ ಕಲ್ಪಿಸಿದ್ದೇವೆ ಎಂದು ಶ್ರೀಶೈಲ್ ದೊಡ್ಮನಿ ಈ ವೇಳೆ ತಿಳಿಸಿದರು. ಬೆಳಗ್ಗೆ 10 ಗಂಟೆಯ ನಂತರ ನಡಹಳ್ಳಿಯವರ ಜನ್ಮದಿನವನ್ನ ಅದ್ದೂರಿಯಿಂದ ಆಚರಿಸುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗುತ್ತದೆ. ಅಭಿಮಾನಿ ಬಳಗದವರು ಮಾತ್ರವಲ್ಲದೆ ಅನ್ಯ ಪಕ್ಷದಲ್ಲಿರುವ ನಡಹಳ್ಳಿಯವರ ಅಭಿಮಾನಿಗಳು ಸಹಿತ ಅಂದು ನಡಹಳ್ಳಿಯವರನ್ನ ಸನ್ಮಾನಿಸಿ ಶುಭವನ್ನ ಕೋರಲಿದ್ದಾರೆ. ಅಭಿಮಾನಿಗಳಿಂದ ಸನ್ಮಾನವನ್ನು ಸ್ವೀಕರಿಸಿದ ನಂತರ ನಡಹಳ್ಳಿಯವರು ಅಭಿಮಾನಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರ ಸಭೆಯನ್ನು ನಡೆಸುವರು ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಸೋಮನಗೌಡ ಪಾಟೀಲ್ ನಡಹಳ್ಳಿ, ಜೆಡಿಎಸ್ ಮುಖಂಡರಾದ ಪ್ರಭುಗೌಡ ಪಾಟೀಲ್, ಬಿಜೆಪಿ ಪಕ್ಷದ ಮುಖಂಡರುಗಳಾದ ಸಿದ್ದರಾಜ್ ಹೊಳಿ, ಗೌರಮ್ಮ ಹುಣಗಂದ ಬಲದನಿ, ರವೀಂದ್ರ ಬಿರಾದಾರ್, ರಾಜು ಕಾಶಿನಕುಂಟಿ, ಸಂಜಯ್ ಬಾಗೇವಾಡಿ, ಶಿವರಾಜ್ ಲಮಾನಿ, ಸೋಮು ಪಾಟೀಲ್, ಭೀಮಣ್ಣ ದಾಸರ್, ಸಂಗಮೇಶ್ ನಾಗೂರ್, ಕಾಂತು ಮಣ್ಣೂರ್, ವೀರೇಶ್ ಪ್ಯಾಟಿ, ನಾಗೇಶ್ ಕವಡಿಮಟ್ಟಿ, ಅನಿಲ್ ರಾಠೋಡ್, ಪವನ್ ಲಮಾನಿ, ತಾಲೂಕಿನ ವಿವಿಧೆಡೆಯಿಂದ ಆಗಮಿಸಿದ ಅಭಿಮಾನಿಗಳು, ಪ್ರಮುಖರು ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಕಾರ್ಯಕ್ರಮದ ರೂಪುರೇಷೆಯನ್ನು ಕುರಿತು ಚರ್ಚಿಸಿ ಅಂತಿಮ ತೀರ್ಮಾನವನ್ನು ಕೈಗೊಳ್ಳಲಾಯಿತು.